ಸಾಧಾರಣ ಕಾಲದ 10ನೆಯ ವಾರ, ಮಂಗಳವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೀಗೆಂದರು, ಈ ಧರೆಗೆ ನೀವೇ ಉಪ್ಪು. ಉಪ್ಪೆ ಸಪ್ಪೆಯಾಗಿ ಬಿಟ್ಟರೆ ಅದಕ್ಕೆ ಇನ್ನಾವುದರಿಂದ ಪುನಃ ರುಚಿ ಬಂದೀತು? ಇನ್ನು ಅದು ಕೆಲಸಕ್ಕೆ ಬಾರದ ವಸ್ತು. ಜನರು ಅದನ್ನು ಆಚೆ ಬಿಸಾಡುತ್ತಾರೆ, ದಾರಿಗರು ಅದನ್ನು ತುಳಿದು ಬಿಡುತ್ತಾರಷ್ಟೇ. ಜಗತ್ತಿಗೆ ನೀವೇ ಜ್ಯೋತಿ. ಬೆಟ್ಟದ ಮೇಲಿನ ಪಟ್ಟಣವನ್ನು ಮುಚ್ಚಿಡಲಾಗದು. ಅಂತೆಯೇ ಯಾರೂ ದೀಪವನ್ನು ಹಚ್ಚಿ ಬಟ್ಟಲ ಕೆಳಗೆ ಬಚ್ಚಿಡುವುದಿಲ್ಲ, ದೀಪಸ್ತಂಭದ ಮೇಲೆ ಇಡುತ್ತಾರೆ. ಆಗ ಅದು ಮನೆಯಲ್ಲಿರುವ ಎಲ್ಲರಿಗೆ ಬೆಳಕನ್ನು ಕೊಡುತ್ತದೆ. ಅದೇ ರೀತಿ ನಿಮ್ಮ ಜ್ಯೋತಿ ಜನರ ಮುಂದೆ ಬೆಳಗಲಿ. ಹೀಗೆ ಅವರು ನಿಮ್ಮ ಸತ್ಕಾರ್ಯಗಳನ್ನು ಕಂಡು ಸ್ವರ್ಗದಲ್ಲಿರುವ ನಿಮ್ಮ ತಂದೆಯನ್ನು ಕೊಂಡಾಡಲಿ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯು ಸಲ್ಲಲಿ. ಪ್ರೀತಿಯ ಸಹೋದರ ಸಹೋದರಿಯರೇ, ಪ್ರಭುವಿನ ಮಾತುಗಳು ಪ್ರಭುವಿನ ಜೀವನದಲ್ಲಿ ಎಷ್ಟರ ಮಟ್ಟಿಗೆ ಸತ್ಯವಾದವು. ಖಂಡಿತವಾಗಿಯೂ ಪ್ರತಿಯೊಂದು ಮಾತು ಪ್ರಭು ಹೇಳಿದ್ದು ಅವರ ಜೀವನದಲ್ಲಿಯೂ ಸತ್ಯವಾಯಿತು. ನೀವೇ ಈ ಧರೆಗೆ ಉಪ್ಪು ಎಂದ ಪ್ರಭು ಯೇಸು ಕ್ರಿಸ್ತರು ನಮ್ಮೆಲ್ಲರ ಜೀವನಕ್ಕೆ ಉಪ್ಪಾಗಿ, ನಮ್ಮೆಲ್ಲರ ಜೀವನಕ್ಕೆ ಸತ್ವವಾಗಿ, ಸಾರವಾಗಿ ಹೊಸ ರುಚಿಯನ್ನು ನೀಡುತ್ತಾ ನಮ್ಮನ್ನ ಧನ್ಯರನ್ನಾಗಿಸಿದರು. ಪ್ರಭು ಯೇಸು ಕ್ರಿಸ್ತರು ನಮ್ಮ ಜೀವನದಲ್ಲಿ ಬರದೆ ಹೋಗಿದ್ದರೆ, ನಮಗಾಗಿ ಅವರು ಶಿಲುಬೆಯ ಮೇಲೆ ನಮ್ಮ ಆಧ್ಯಾತ್ಮಿಕ ಜೀವನಕ್ಕೆ ರುಚಿಯನ್ನು ನೀಡದೆ ಹೋಗಿದ್ದರೆ, ಪರಮ ಪ್ರಸಾದದ ಸಂಸ್ಕಾರವನ್ನ ಸ್ಥಾಪಿಸದೆ ಹೋಗಿದ್ದರೆ ಖಂಡಿತವಾಗಿಯೂ ನಮ್ಮ ಜೀವನ ನಶ್ವರವಾಗುತ್ತಿತ್ತು. ಆ ಪರಮ ಪ್ರಸಾದದ ಸಂಸ್ಕಾರದಿಂದ ಆಧ್ಯಾತ್ಮಿಕವಾಗಿ ನಮ್ಮ ಜೀವನದಲ್ಲಿ ಒಂದು ಹೊಸ ರುಚಿಯನ್ನು ನೀಡಿದ್ದಾರೆ. ಆ ಪರಮ ಪವಿತ್ರ ಸಂಸ್ಕಾರದಿಂದ ನಮ್ಮ ಜೀವನಕ್ಕೆ ಆಸರೆಯೂ ಆಶ್ರಯವೂ ಆಗುತ್ತಾ ಹೊಸ ದಾರಿಯನ್ನು ತೋರುತ್ತಾರೆ. ಖಂಡಿತವಾಗಿಯೂ ಪ್ರಭು ಯೇಸು ಕ್ರಿಸ್ತರು ನಮ್ಮ ಜೀವನದಲ್ಲಿ ರುಚಿಯನ್ನು ತರಲು ಶಕ್ತರಾದರು, ನಮ್ಮ ಜೀವನಕ್ಕೊಂದು ಸಾರವನ್ನು ನೀಡಲು ಶಕ್ತರಾದರು. ಹಾಗೆಯೇ ಇಂದಿನ ಶುಭ ಸಂದೇಶದ ಎರಡನೆಯ ಭಾಗ, ನೀವೇ ಜಗತ್ತಿಗೆ ಜ್ಯೋತಿ ಎಂದ ಪ್ರಭು ಯೇಸು ಕ್ರಿಸ್ತರು ಶಿಲುಬೆಯ ಮೇಲೆ ಆ ಎತ್ತರದಲ್ಲಿ ತಮ್ಮ ಪ್ರಾಣವನ್ನ ನೀಡುವ ಮೂಲಕ ಇಡೀ ಜಗತ್ತಿಗೆ ಜ್ಯೋತಿಯಾದರು. 2000 ವರ್ಷಗಳ ನಂತರವೂ ಇಂದು ನಾವು ಪ್ರಭು ಯೇಸು ಕ್ರಿಸ್ತರನ್ನ ಸ್ಮರಿಸುತ್ತೇವೆ, ಗೌರವಿಸುತ್ತೇವೆ, ಸ್ತುತಿಸುತ್ತೇವೆ. ಏಕೆಂದರೆ ಅವರು ಹಚ್ಚಿದಂತಹ ಕಿಡಿ ಇಂದಿಗೂ ಬೆಳಗುತ್ತಿದೆ. 2000 ವರ್ಷಗಳು ಕಳೆದಾಗಿಯೂ ಇಷ್ಟು ದೂರದಲ್ಲಿದ್ದರೂ ಅವರ ಆ ಕಿರಣಗಳು ನಮ್ಮನ್ನು ತಲುಪುತ್ತಿವೆ. ಬೆಟ್ಟದ ಮೇಲಿನ ಪಟ್ಟಣವನ್ನ ಮುಚ್ಚಿಡಲಾಗದು. ಯಾರೂ ಯೇಸುವನ್ನ ಮುಚ್ಚಿಡಲು ಸಾಧ್ಯವಾಗಲಿಲ್ಲ. ಸಮಾಧಿ ಯೇಸುವನ್ನ ಹೆಚ್ಚು ದಿನ ಹಿಡಿದಿಟ್ಟುಕೊಳ್ಳಲಾಗಲಿಲ್ಲ. 3 ದಿನ ನಂತರ ಅಲ್ಲಿಂದ ಎದ್ದು ಬಂದರು. ಪ್ರಭು ಯೇಸು ಕ್ರಿಸ್ತರು ಆ ಕಲ್ವಾರಿಯ ತುದಿಯಲ್ಲಿ ತಮ್ಮ ಪ್ರಾಣವನ್ನು ನೀಡುವ ಮೂಲಕ ನಮ್ಮೆಲ್ಲರಿಗೂ ಆ ಬೆಳಕನ್ನು ನೀಡಿದ್ದಾರೆ. ಅವರನ್ನ ಯಾರಿಂದಲೂ ಮುಚ್ಚಿಡಲು ಸಾಧ್ಯವಾಗಲಿಲ್ಲ. ಅಂದು ಅವರು ಹಚ್ಚಿದಂತಹ ಕಿಡಿ ಇಂದು ಬೆಳಗುತ್ತಿದೆ. ಇಂದಿಗೂ ಪ್ರಭು ಯೇಸು ಕ್ರಿಸ್ತರು ಅನೇಕರಿಗೆ ಬೆಳಕನ್ನು ನೀಡುವ ಮೂಲಕ ಆಧ್ಯಾತ್ಮಿಕ ಹಾದಿಯಲ್ಲಿ ಅವರು ನಮ್ಮನ್ನ ಸ್ವರ್ಗದತ್ತ ಕೊಂಡೊಯ್ಯುತ್ತಾರೆ. ಹಳೆಯ ಒಡಂಬಡಿಕೆಯಲ್ಲಿ ಸರ್ವಶಕ್ತ ದೇವರು ಇಸ್ರಾಯೇಲ್ ಜನತೆಯನ್ನ ದೀಪಸ್ತಂಭವಾಗಿ ಮುನ್ನಡೆಸಿದರು. ಹಗಲಿನಲ್ಲಿ ಮೇಘಸ್ತಂಭವಾಗಿಯೂ ರಾತ್ರಿಯಲ್ಲಿ ದೀಪಸ್ತಂಭವಾಗಿಯೂ ಅವರನ್ನ ರಕ್ಷಿಸುತ್ತಾ ಮುನ್ನಡೆಸಿಕೊಂಡು ಹೋದರು. ಹಾಗೆ ಪ್ರಭು ಯೇಸು ಕ್ರಿಸ್ತರು ಜಗಜ್ಯೋತಿಯಾಗಿ ನಮ್ಮೆಲ್ಲರನ್ನ ಇಂದಿಗೂ ಆ ವಾಗ್ದತ್ತ ನಾಡಿಗೆ, ಸ್ವರ್ಗದತ್ತ ಕರೆದೊಯ್ಯುತ್ತಾರೆ. ಏಕೆಂದರೆ ಅವರೇ ಬೆಳಕು. ಯಾವ ಬೆಳಕು ಯಾವ ಶಕ್ತಿಯಿಂದಲೂ ಮುಚ್ಚಲ್ಪಡುವುದಿಲ್ಲ. ಬೆಳಕಿದ್ದಲ್ಲಿ ಕತ್ತಲೆ ಇರಲು ಸಾಧ್ಯವಿಲ್ಲ. ಪ್ರಭು ಯೇಸು ಕ್ರಿಸ್ತರು ಬೆಳಕನ್ನ ನಮ್ಮ ಜೀವನದಲ್ಲಿ ಚೆಲ್ಲುವ ಮೂಲಕ ಎಲ್ಲಾ ರೀತಿಯ ಅಜ್ಞಾನವನ್ನು, ಅಂಧಕಾರವನ್ನು ದೂರ ಮಾಡುತ್ತಾರೆ. ಆ ಪ್ರಭು ಯೇಸು ಕ್ರಿಸ್ತರ ಬೆಳಕನ್ನ ಸವಿದಿರುವಂತಹ ನಾವು, ಪ್ರಭು ಯೇಸು ಕ್ರಿಸ್ತರ ಆ ಸಾರವನ್ನ ಅರಿತಿರುವಂತಹ ನಾವು ಉಪ್ಪಾಗಲು ಬೆಳಕಾಗಲು ಕರೆ ಪಡೆದಿದ್ದೇವೆ. ನಮ್ಮ ವಾಕ್ಯದಿಂದ, ನಮ್ಮ ಮಾತಿನಿಂದ, ನಮ್ಮ ನಡೆಯಿಂದ, ನಮ್ಮ ನುಡಿಯಿಂದ, ನಾವು ಮಾಡುವ ಪ್ರತಿಯೊಂದು ಕೆಲಸದಿಂದ ಪ್ರಭು ಯೇಸು ಕ್ರಿಸ್ತರ ರುಚಿಯನ್ನ, ಸವಿಯನ್ನ, ಸಾರವನ್ನ ಇತರರಿಗೆ ನೀಡುವಂತಹ ಪ್ರಯತ್ನವನ್ನ ಮಾಡೋಣ. ನಮ್ಮ ಜೀವನ ಮತ್ತೊಬ್ಬರ ಆ ಜೀವನದಲ್ಲಿ ಬೆಳಕಾಗಲಿ. ಯಾರು ಹೇಳಿದಂತಹ ಮಾತು, ಇರುಳನ್ನ ದೂರುವ ಬದಲು ಒಂದು ಪುಟ್ಟ ಬೆಳಕನ್ನ, ಕಿಡಿಯನ್ನ ಹಚ್ಚುವಂತಹ ಪ್ರಯತ್ನವನ್ನ ಮಾಡು, ನಿನ್ನ ಜೀವನ ಸಾರ್ಥಕವಾಗುತ್ತದೆ. ಕೇವಲ ಇರುಳನ್ನ ದೂರುತ್ತಾ ನಮ್ಮ ಸಮಯವನ್ನ ಕಳೆಯದೆ ಜ್ಯೋತಿಯಾಗುವಂತಹ ಪ್ರಯತ್ನವನ್ನು ಮಾಡೋಣ. ನಮ್ಮದೇ ಆದ ರೀತಿಯಲ್ಲಿ ಬೆಳಕನ್ನ ಚೆಲ್ಲುತ್ತಾ, ನಮ್ಮದೇ ಆದ ರೀತಿಯಲ್ಲಿ ಸಾರವನ್ನ ಅಧಿಕರಿಸುತ್ತಾ ಧನ್ಯರಾಗೋಣ. ಆಮೆನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೆನ್.